Hi hello ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಕೊನೆಗೂ ವಿನ್ನರ್ ಅನೌನ್ಸ್ ಆದರು, ನೀವು ನೋಡಿರ್ಬೋದು ಆಲ್ರೆಡಿ. ನಮ್ಮ ಉತ್ತರ ಕರ್ನಾಟಕದ ಹುಲಿ ಆ, ಜುವಾರಿ ಐದ ಆ, ಜವಾರಿ ಐದ ಹನುಮಂತು ಅವರು ವಿನ್ ಆಗಿದ್ದಾರೆ. ಎಷ್ಟು ಓಟಪ್ಪ ಅಂತಂದರೆ ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಓಟು ಗುರು. ಓ ಬಾಬಾ, ಅಷ್ಟು ಓಟು ತಗೊಂಡು ಎಲ್ಲ ಏನೇನೋ ಅನ್ಕೊಂಬಿಟ್ಟಿದ್ದು. ಆಮೇಲೆ ನಾವು ಬೇರೆ ನಾವು ವೀಡಿಯೋಗಳು ಮಾಡಿದ್ದು ನೋಡ್ಬಿಟ್ಟು <laughs> ನಾನು ನಾನು ಮಾಡಿದ ವೀಡಿಯೋ ಮೇಲೆ ನನಗೆ ಬೇಜಾರಾಯ್ತೈತೆ. ಯಾರ್ಯಾರು ಏನೇನು ಪ್ರಿಡಿಕ್ಷನ್ ಮಾಡಿದ್ರೆ ಎಲ್ಲ ಉಲ್ಟಾ ಎದ್ದೋಯ್ತದೆ. ಏನೇನು ಅನ್ಕೊಂಡಿದ್ದು ಅವ್ರು ವಿನ್ ಆಯ್ತಾರೆ, ಇವ್ರು ವಿನ್ ಆಯ್ತಾರೆ, ಮಂಜು ಸೆಕೆಂಡ್ ಪ್ಲೇಸಿಗೆ ಬರ್ತಾರೆ, ಅಟ್ಲೀಸ್ಟು ಟಾಪ್ ತ್ರೀ ಇಲ್ಲ ಟಾಪ್ ಟು ಆ ಲೆವೆಲ್ಗಾದರೂ ಬರ್ತಾರೆ ಅನ್ಕೊಂಡ್ರೆ ಮಂಜು ಅವ್ರದ್ದಂತೂ ಹೆವಿ ಮೋಸ. ಇದ್ರ ಬಗ್ಗೆ ಎಲ್ಲ ನಾಳೆ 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 ಅಂತೂ ಹಂಡ್ರೆಡ್ ಪರ್ಸೆಂಟ್ ವೀಡಿಯೋ ಮೇಲೆ ವೀಡಿಯೋ ಮಾಡ್ತೀನಿ. ಈಗ ಮಾತಾಡೋ ಟೈಮಲ್ಲ, ಯಾಕಂದ್ರೆ ಸೆಲೆಬ್ರೇಷನ್ ಮಾಡೋ ಟೈಮು. ಒಂದು ಲೆಕ್ಕಾಚಾರದಲ್ಲಿ ಒಂದಷ್ಟು ಜನಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿದ್ದ ಟೈಮ್ ಇದು. ಹನುಮಂತ ಅವ್ರು ವಿನ್ ಆಗಿ ಹನುಮಂತು ವಿನ್ ಆಗಲಿಲ್ಲ ಅಂತಂದರೆ ನಾನು ಯಾವುದೇ ಕಾರಣಕ್ಕೂ ನಾಳೆ ಇವತ್ತಿಂದ ಆಚೆಗೆ ಇದ್ರ ಬಗ್ಗೆ ವೀಡಿಯೋನೇ ಮಾಡಿಬಿಟ್ಬಿಡೋಣ ಅನ್ಕೊಂಡಿದ್ದೆ. ಏನಕ್ಕೆ ಅಂದ್ರೆ ಇದ್ದವರೆಲ್ಲ ಡಬಲ್ ಗೇಮ್ ಮಾಡ್ಕೊಂಡೇ ಬಂದವರು. ಯಾವ ಥರ ಏನು ಎತ್ತ ಅಂತ ನೀವೇ ಒಂದು ಪ್ರೀವಿಯಸ್ ವೀಡಿಯೋಗಳಲ್ಲಿ ನೋಡಿ. ಅದರಲ್ಲೂ ರಜತ್ ಮತ್ತು ತ್ರಿವಿಕ್ರಮು ಕೆ ಅತಿ ಹೆಚ್ಚು ಹೀಯಾಳಿಸಿದ್ದು ಅಂತಂದರೆ ಅವರೇ. ಮಂಜು ಅವ್ರನ್ನೂ ಹೀಯಾಳಿಸಿದ್ರು, ಹನುಮಂತ ಅವ್ರನ್ನೂ ಹೀಯಾಳಿಸಿದ್ರು, ಧನರಾಜ್ ಅವ್ರನ್ನೂ ಹೀಯಾಳಿಸಿದ್ರು, ಎಲ್ಲರನ್ನೂ ಹೀಯಾಳಿಸಿದ್ರು. ಕೊನೆ ಕೊನೆಯಲ್ಲಿ ಅವ್ರು ಮಾಡಿದ ಮಾತ್ರ ಹೆವಿ ಹೆವಿ ಅಂದರೆ ಹೆವಿ ಮೋಸ. ಹ್ಮ್, ಎಲ್ಲ ಹೋದರು. ಆದರೆ ಒಂದು ಬೇಜಾರೇನಪ್ಪ ಆಗಿತ್ತು ಅಂತಂದರೆ ಎಲ್ಲ ಹೋಗಿದ್ದು ಖುಷಿ ಆಯಿತು, ರಜತ್ ಅವ್ರು ಹೋಗಿದ್ದು ಖುಷಿ ಆಯ್ತು ನನಗೆ, ಯಾಕೆ ಸುಳ್ಳು ಹೇಳ್ಬೇಕು ನಿಮಗೆ. ಮಂಜು ಅವರು ಟಾಪ್ ಫೈವ್ ಹೋಗಿದ್ದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆದರೆ ಎಲ್ಲೋ ಒಂದು ಕಡೆ ಹನುಮಂತು ಅವ್ರನ್ನ ನಾವು ಯಾವಾಗಲೂ ನೆನ್ಸ್ಕೊತಾನೆ ಇದ್ವಿ, ಹನುಮಂತು ಇಲ್ಲ ಮಂಜು ಅವ್ರು ಗೆಲ್ಬೇಕು, ಅಲ್ಪ ಹನುಮಂತು ಇಲ್ಲ ಮಂಜು ಗೆಲ್ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟ್ ಹಂಗೆ ಆಯಿತು. ಹನುಮಂತು ಅವ್ರು ಗೆದ್ದಿದ್ದಾರೆ, ಮಂಜು ಅವ್ರ ಸ್ಥಾನ ಹನುಮಂತು ಅವ್ರು ತುಂಬಿದ್ದಾರೆ ಗುರು. ಹನುಮಂತು ಗೆದ್ದಿದ್ದು ನನಗಂತೂ ಹೆವಿ ಅಂದರೆ ಹೆವಿ ಖುಷಿ ಆಯಿತು. ರನ್ನರ್ ಅಪ್ಪು ಕೊಡ್ಲಿ ಬಿಡಿ ತ್ರಿವಿಕ್ರಮ್ ಅವರು, ಯಾಕೆಂದರೆ ಡೇ ಒನ್ನಿಂದ ಇಲ್ಲಿ ತನಕ ಒಳ್ಳೆ ಆಟಗಳನ್ನ ಆಡ್ಕೊಂಬಂದಿದ್ದಾರೆ. ಕೊನೆಯಲ್ಲಿ ಮಾತ್ರ ಸಡೆ ಆಟಗಳನ್ನ ಆಡಿದ್ರು ಅಂತ ಆ, ಎಲ್ಲೋ ಒಂದು ಕಡೆ ಮೆಸೇಜ್ಗಳಲ್ಲಿ ಓದಿದೆ. ಇರಲಿ ಬಿಡಿ, ಆ, ಸಡೆ ಸಡೆ ಅಂತೆಲ್ಲ ಮಾತುಗಳು ಉಪಯೋಗಿಸ್ಕೊಂಡು ಯಾರ್ಯಾರು ಎಲ್ಲೆಲ್ಲಿ ಏನೋ ಬಂದರು. ಇನ್ನು ತ್ರಿವಿಕ್ರಮ್ ಬರೋದ್ರಲ್ಲಿ ಏನು ತಪ್ಪಿಲ್ಲ. ತ್ರಿವಿಕ್ರಮು ಡಿಸರ್ವ್ ಕಂಟೆಸ್ಟೆಂಟು ಟಾಪ್ ಟೂಲ್ ಬರೋಕ್ಕೆ, ಅಂದರೆ ಟಾಪ್ ಟು ರನ್ನರ್ ಅಪ್ಪಲ್ಲಿ ಬರೋದಕ್ಕೆ ವೆರಿ ಗುಡ್ ರನ್ನರ್ ಅಪ್ಪಲ್ಲಿ ಬಂದಿದ್ದು. ಆ, ಮಂಜು ಅವ್ರ ಬಗ್ಗೆ ಆ, ಇನ್ನೊಂದಷ್ಟು ವೀಡಿಯೋಗಳು ಮಾಡಬೇಕು. ನಾಳೆ ನಾಳೆ ವೀಡಿಯೋ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಹನುಮಂತುಗೆ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಒಂದು ಏನಿದೆ ಇದು ನಿಮ್ಮದು ಎಕ್ಸ್ಟ್ರಾಡಿನರಿ ಮಾತ್ರ ಸುಮ್ಮನೆ ಹೇಳಬಾರ್ದು. ಸಖತ್ ಖುಷಿ ಆಯ್ತು ನನಗೆ. ಪಟಾಕಿ ಹೊಡಿಬೇಕು ಅನ್ಸು, ಆ ಲೆವೆಲ್ ಖುಷಿ ಆಗೈತೆ ನನಗೆ. ಸೊ ಒಳ್ಳೊಳ್ಳೆ ಆಫರ್ಗಳು ಸಿಗಲಿ ಹನುಮಂತು ಅವರೇ, ಒಳ್ಳೇದಾಗಲಿ ನಿಮಗೆ. ಮುಂದಿನ ವಿಡಿಯೋ ಸಿಗೋಣ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತಷ್ಟು ವೀಡಿಯೋಗಳು ಮಾಡ್ತೀನಿ ಬಿಗ್ ಬಾಸ್ ಬಗ್ಗೆನೇ. ಒಂದು ಎರಡು ದಿನ ಕಂಟಿನ್ಯೂಸ್ ಆಗಿ ಯಾವ್ದಾದ್ರು ಒಂದಷ್ಟು ಕಂಟೆಂಟ್ಗಳ ಬಗ್ಗೆ ಮಾಡೇ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ನೋಡಿ ಅಂತ ಕೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬೈ ಬಾಯ್.